ನಮ್ಮ ತಾಯಿ ಕರಿಮಣಿ ಸರ, ತಾಯಿ ಮನೆ ಕೊಟ್ಟಿದ್ದು ಒಂದು, ನನಗೆ ಗೊತ್ತಿದ್ದಂಗೆ ಒಂದು ಓಲೆ ಇತ್ತು, ಇನ್ನೇನೂ ಇಲ್ಲ.
ಓಲೆ. ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಮನೆಯಲ್ಲಿ ಸ್ವಲ್ಪ ಹಸು ಎಮ್ಮೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಎಮ್ಮೆ ಹಸು ಮಾರಬೇಕು ಅಂತ ತೀರ್ಮಾನ. ಮೆರಿಟ್ಗೆ ಸಿಗಬಹುದು. ಆಮೇಲೆ ಬಂದು ನನ್ನ ಮನೆಯಲ್ಲಿ ಹಿಂಗೆ ಅಂತಿದ್ದಾರೆ ಅಂತ ಸುಮ್ಮನೆ ಅಂದೆ.
ಹ್ಮ್ ಹ್ಮ್ ಓಕೆ.
ಆವಾಗ ನಮ್ಮ ತಾಯಿ she started thinking serious.
ಹ್ಮ್
ನಮಗೆ ನಾವು ಚೆನ್ನಾಗೇನೋ ಓದ್ತಾ ಇದ್ದೀವಿ, ಆದರೆ ಎಲ್ಲೋ ಒಂದು ಕಡೆ ಇವತ್ತಿನ ಕಾಲಕ್ಕೆ ಒಂದು ಇನ್ಫ್ಲೂಯೆನ್ಸು ಅಂತ ಇಲ್ಲದೆ ಇದ್ದರೆ ನಮ್ಗೆ ಬೇಕಾದಂಗೆ ಸೆಟ್ಲ್ ಆಗೋದು ಕಷ್ಟ ಆಗ್ತದೆ ಅನ್ನೋದು.
ಹ್ಮ್ ಹ್ಮ್
ಎಲ್ಲ ದಾವಣಗೆರೆ ಕಾಲೇಜಲ್ಲಿ ಕಾಪಿ ಹೊಡ್ಕೊಂಡು ಪಾಸಾಗಿ ಬಂದ್ಬಿಟ್ಟಿದ್ದಾರೆ ಅಂತ ಅಂದ.
ಹ್ಮ್ ಓಕೆ.
ಸೊ ಅದು ನನಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗೋದು.
SSLC ಕೂಡ ತುಂಬಾ ದೊಡ್ಡ ಮಟ್ಟದ ರಿಸಲ್ಟ್ ಕೊಟ್ಟಿದ್ದೀರ, ಅಂದ್ರೆ ಡಿಸ್ಟಿಂಕ್ಷನ್ ಎಲ್ಲ ಪಾಸ್ ಆಗಿದ್ದೀರಿ.
ಆವಾಗ SSLCನಲ್ಲಿ ಡಿಸ್ಟಿಂಕ್ಷನ್ ಇತ್ತು.
ಹ್ಮ್
ನಂತರ PUCಗೆ ನಾನು ನಮ್ಮ ಅಣ್ಣಂದ್ರು ಇಬ್ಬರು ಅಷ್ಟೊತ್ತಿಗೆ ಆಗಲೇ ಒಬ್ಬರು ಡಿಪ್ಲೊಮೊ ಒಬ್ಬರು ITI ಅನ್ನಲ್ಲ, ಅವರಿಬ್ಬರದು ಅಷ್ಟೊತ್ತಿಗೆ ವಿದ್ಯಾಭ್ಯಾಸ ಮುಗಿದಿತ್ತು.
ಹ್ಮ್ ಹ್ಮ್ ಓಕೆ. ಹ್ಮ್
ಅವರು ಈ ಚಿತ್ರದುರ್ಗದ ಪಕ್ಕ ಒಂದು ಇಂಗಳದಾಳ ಅಂತ ಹೇಳಿ ಕಾಪರ್ ಮೈನ್ಸ್, ಅಲ್ಲಿ ಕಾಪರ್ ಮೈನ್ಸಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ರು.
ಓಕೆ.
ಅಲ್ಲೂ ಹಾಗಾಗಿ ನಾನು ಸಪೋರ್ಟ್ ಬೇಕೇ ಬೇಕಲ್ಲ.
ಮತ್ತೆ ಎಜುಕೇಶನ್ PUC ಅಲ್ಲಿ ಮಾಡ್ತೀರಿ. ಹ್ಮ್ ಹ್ಮ್
ಆವಾಗ ನಮ್ಮ ಅಣ್ಣಂದರು ಇಲ್ಲೇ ಒಳ್ಳೆ ಸ್ಕೂಲ್ ಇದೆ. ಆವಾಗ ಚಿತ್ರದುರ್ಗದಲ್ಲಿ ಗವರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ಪ್ರತಿ ವರ್ಷ ಒಂದು ಎರಡು ರ್ಯಾಂಕ್ ಬಂದೇ ಬರೋದು.
ಹ್ಮ್ ಹ್ಮ್ ಓಕೆ.
ಪರ್ಟಿಕ್ಯುಲರ್ಲಿ ಸೈನ್ಸ್ ಸಬ್ಜೆಕ್ಟ್ನಲ್ಲಿ ರ್ಯಾಂಕ್ ಬರ್ತಾ ಇದ್ದಂಥ ಕಾಲೇಜು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಅಲ್ಲಿ ನಮ್ಮ ಅಣ್ಣಂದ್ರು ಇದ್ದಿದ್ದರಿಂದ ಅವ್ರು ಅಲ್ಲಿಗೆ ಸೇರಿಸಿದ್ರು.
ಹ್ಮ್
PUCನ ನಾನು ಅಲ್ಲಿ ಒಂದು ವರ್ಷ ಓಡಾಡ್ಕೊಂಡು ಮಾಡಿದೆ ನಮ್ಮ ಅಣ್ಣನ ಮನೆಯಿಂದ.
ಹ್ಮ್ ಹ್ಮ್ ಓಕೆ.
ಎರಡನೇ ವರ್ಷಕ್ಕೆ ಅಲ್ಲೇ ಪಕ್ಕದಲ್ಲಿ ಒಂದು ಹಾಸ್ಟೆಲ್ ಹೊಸದಾಗಿ ಓಪನ್ ಆಯಿತು, ಬ್ಯಾಕ್ವರ್ಡ್ ಕ್ಲಾಸಸ್. PUCಗೆ ಒಬ್ಬ ಅಣ್ಣ ಇಂಗಳದಾಳಲ್ಲೇ ಉಳ್ಕೊಂಡ್ರು.
ಓಕೆ.
ಇನ್ನೊಬ್ಬ ಅಣ್ಣ ಕುದುರೆಮುಖಕ್ಕೆ ಕೆಲಸ ಸಿಕ್ತು, ಹೊಸದಾಗಿ ಕೆಲಸ ಸಿಕ್ತು.
ಹ್ಮ್ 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 ಹ್ಮ್
ಅಲ್ಲಿ ಐರನ್ ಓರ್ ಕಂಪನಿ ಇದೆಯಲ್ಲ ಕುದುರೆಮುಖ, ಅಲ್ಲಿ ಕೆಲಸ ಮಾಡಕ್ಕೆ ಸೇರಿಕೊಂಡ್ರು.
ಓಕೆ.
ಒಬ್ಬರು ಇಲ್ಲೇ ಇದ್ರು, ದೊಡ್ಡಣ್ಣ ಇಲ್ಲೇ ಇದ್ರು, ಎರಡನೇ ಅಣ್ಣ ಅಲ್ಲಿಗೆ ಸೇರ್ಕೊಂಡಿದ್ರು. ನಂದು PUC ಅಲ್ಲಿ ಮುಗಿದ ಮೇಲೆ ನಾನು what next ಅನ್ನೋದು ಇಂಪಾರ್ಟೆಂಟ್.
ಎಸ್, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಆಕ್ಚುಲಿ. ಯಾಕೆಂದ್ರೆ because ನಾವು ಕೇಳ್ಪಟ್ಟಂಗೆ ತಾಯಿಯವರ ಆಸೆ ಬಂದು ಡಾಕ್ಟರ್ ಮಾಡ್ಬೇಕನ್ನೋದು. ಇನ್ನೊಂದೇನಪ್ಪ ಅಂದ್ರೆ ನಿಮ್ದು ಬೇರೆ ಏನ್ ಗೋಲ್ ಅಂತ ಆಸೆಗೆ ಸೆಟ್ ಮಾಡ್ಕೊಂಡಿದ್ರ ಅಥವಾ ಏನ್ ಮಾಡ್ಬೇಕಂತ ನಿಮ್ಗೆ ಅನ್ಸಿತ್ತು ಸರ್ ಟೈಮಲ್ಲಿ?
ಇಲ್ಲ, ಆವಾಗ್ಲೂ ಏನು ಅಂತ ಕನಸುಗಳೇನು ಇರಲಿಲ್ಲ.
ಓಕೆ.
ನಾನು ಇಂಥದ್ದೇ ಆಗಬೇಕು ಅಂದರೆ, ಯಾಕಂದರೆ ಏನು ಮಾಡಬೇಕು ಅಂತಂದ್ರೂ ನಮ್ಮ ಪಾಕೆಟ್ ನೋಡ್ಕೋಬೇಕಲ್ಲ.
ಹ್ಮ್. ಎಸ್.
ಆಸೆ ಪಡಬೇಕು ಅಂತ ಅಂದರೆ ಸಪೋರ್ಟ್ ಮಾಡೋರು, ನಾನು ಕೇಳ್ದಂಗೆ ದುಡ್ಡು ಕೊಡ್ತಾ ಇದ್ದರೆ, ಖರ್ಚು ಮಾಡೋರು ಇದ್ದರೆ, ಶ್ರೀ ಏನಾದ್ರು ಸ್ವಲ್ಪನಾದರೂ ಒಂದು ಅಂತಸ್ತಲ್ಲಿ ಮೇಲಿದ್ದೀವಿ ಅಂತ ಅಂದರೆ ಕನಸು ಕಾಣ್ಬೋದಾಗಿತ್ತು.
ಹ್ಮ್. ಹ್ಮ್ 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 ಹ್ಮ್. ಹೌದು.
ಇದು ಕಷ್ಟಪಟ್ಟು ಏನೋ ಒಂದು ಸಿಕ್ಕಿದ್ದು. ಆವಾಗ ಅನ್ಫಾರ್ಚುನೇಟ್ಲಿ ಫಸ್ಟು ಡಾಕ್ಟ್ರು, ಅದನ್ನು ಬಿಟ್ಟರೆ ಎಂಜಿನಿಯರು, ಎಂಜಿನಿಯರ್ ಬಿಟ್ಟರೆ ಇನ್ನು ಲೆಕ್ಚರರು, ಟೀಚರ್ಸು, ಈ ರೀತಿ ಅಷ್ಟೇ ಆವಾಗ ನಮಗೆ ಗೊತ್ತಿದ್ದಿದ್ದು.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಯಾರೂ ನಮಗೆ ಆವತ್ತು IAS, KAS ಯಾವ ಪರಿಕಲ್ಪನೆ ಕೂಡ ಇಲ್ಲ, ಯಾರೂ ಹೇಳೋರಿಲ್ಲ.
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ನಾವು ಆ ಸಮಯದಲ್ಲಿ ಈ ಡಾಕ್ಟ್ರಕ್ಕಿನ್ನ ಈ IAS ಆದರೆ ಒಳ್ಳೆಯದು, KAS ಆದರೆ ಒಳ್ಳೆಯದು ಅಂಥೇಳಿ ಯಾರೂ ನಮಗೆ ಅಡ್ವೈಸ್ ಮಾಡಲಿಲ್ಲ.
ಹ್ಮ್. ಓಕೆ.
ಸೊ ನಮಗೆ ಗೊತ್ತಿದ್ದಂಗೆ ನಮಗೆ ಕಾಣಿಸ್ತಾ ಇದ್ದಿದ್ದು ನಮ್ಮ ಸಮಾಜದಲ್ಲಿ ಭಾಳ ಎತ್ತರದಲ್ಲಿ ಕಾಣಿಸ್ತಾ ಇದ್ದಿದ್ದು ನಮಗೆ ಆವಾಗ ಡಾಕ್ಟ್ರು, ಅವ್ರು ಬಿಟ್ಟರೆ ಇಂಜಿನಿಯರ್.
ಹ್ಮ್. ಬಿಟ್ರೆ ಇಂಜಿನಿಯರಿಂಗ್. ಓಕೆ.
ಹಾಗಾಗಿ ಇವೆರಡಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, MBBSಗೆ ಮತ್ತು ಎಂಜಿನಿಯರಿಂಗ್ಗೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅವೆರಡಕ್ಕೂ ಇಂಟರ್ವ್ಯೂ ಕರೆಯೋರು.
ಹ್ಮ್.
ಇಂಟರ್ವ್ಯೂ ಕರೆದುಬಿಟ್ಟು ಮೆರಿಟ್ ಮೇಲೆ ಅಲಾಟ್ ಮಾಡ್ತಾಯಿದ್ರು ಸೀಟು.
ಓಕೆ. ಹ್ಮ್ ಹ್ಮ್. ಸೊ I think ನಿಮ್ಗೆ ಫಸ್ಟ್ ರೌಂಡ್ ಅಲ್ಲಿ ಮೆಡಿಕಲ್ ಸೀಟ್ ಆಗಿಲ್ಲ ಅಂತ ನಾವು ಕೇಳ್ಪಟ್ಟೆ. ಸೊ ಅವಾಗ ಮತ್ತೆ ಇಂಜಿನಿಯರಿಂಗ್ ಕೋರ್ಸ್ ಆಯ್ಕೆ ಮಾಡ್ಕೊಂಡ್ರಿ ಅನ್ನೋ ವಿಚಾರ.
ಈಗ ಹೇಗೆ CET first engineering ಆಮೇಲೆ ಮೆಡಿಕಲ್ ಕೊಡ್ತಿದಾರಲ್ಲ, ಹಾಗೆ ಅವಾಗಲೂ ಕೂಡ ಫಸ್ಟು ಇಂಜಿನಿಯರಿಂಗಿಗೆ ಇಂಟರ್ವ್ಯೂ ಕರೀತಾ ಇದ್ರು, ಆಮೇಲೆ MBBSಗೆ ಇಂಟರ್ವ್ಯೂ ಕರೆಯೋರು.
ಹ್ಮ್. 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 ಓಕೆ. ಹ್ಮ್ ಹ್ಮ್ ಹ್ಮ್.
ಫಸ್ಟ್ ರೌಂಡು ಇಂಜಿನಿಯರಿಂಗಿಗೆ ಇಂಟರ್ವ್ಯೂ ಕರೆದಾಗ ನಂದು ಮೆರಿಟ್ಗೆ ನಾನು ಅವಾಗ ಮೈಸೂರು JC engineering ಕಾಲೇಜ್ನಲ್ಲಿ ಎಲೆಕ್ಟ್ರಾನಿಕ್ಸ್ದು ಸೀಟ್ ಸಿಕ್ಕಿತ್ತು.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್.
ಅದು ಏನು ನಮಗೇನು ಈ ಎಲೆಕ್ಟ್ರಾನಿಕ್ಸ್ ಅಂದರೆ ಏನು, ಕಂಪ್ಯೂಟರ್ ಸೈನ್ಸ್ ಏನೂ ಗೊತ್ತಿಲ್ಲ.
ಹ್ಮ್.
ಆವಾಗೇನು ಕಂಪ್ಯೂಟರ್ ಸೈನ್ಸ್ ಇನ್ನೂ ಬಂದಿರಲಿಲ್ಲ, ಎಲೆಕ್ಟ್ರಾನಿಕ್ಸೇ ಫಸ್ಟು ಆವಾಗ ಭಾಳ ಪ್ರಚಲಿತ ಇದ್ದಿದ್ದು.
ಹ್ಮ್ ಹ್ಮ್. ಓಕೆ.
ಅದು ಬಿಟ್ಟರೆ ಇನ್ನು ಮೆಕ್ಯಾನಿಕಲ್ಲು, ಸಿವಿಲ್ಲು, ಎಲೆಕ್ಟ್ರಿಕಲ್ಲು ಇವು ಮಾಮೂಲಿ ಗೊತ್ತಿತ್ತು.
ಹ್ಮ್. ಓಕೆ.
ಆದರೆ ಈ ಹೊಸದಾಗಿ ಅವಾಗಿನ್ನ ಈ ಎಲೆಕ್ಟ್ರಾನಿಕ್ಸ್ ಅಂತ ಬಂದಿದೆ ಅಂತೇಳಿ ನಾನು ಇಂಟರ್ವ್ಯೂಗೆ ಹೋದಾಗ ಆ ಪ್ರಿಮಿಸಿಸಲ್ಲಿ, ಆ ಟೆಕ್ನಿಕಲ್ ಎಜುಕೇಷನ್ ಪ್ರಿಮಿಸಿಸಲ್ಲಿ ಯಾರೋ ಬ್ರಾಹ್ಮಣರೆಲ್ಲ ಎಲೆಕ್ಟ್ರಾನಿಕ್ಸ್ ತಗೊಂತಿದ್ದಾರೆ ಅಂತ ಅಂದ್ಬಿಟ್ಟು ಯಾರೋ ನನಗೆ ಹೇಳಿದ್ರು.
ಹ್ಮ್. ಹ್ಮ್.
ಅಲ್ಲಿ ಯಾವ್ದು ಬೇಕು ನಿನಗೆ ಎಲೆಕ್ಟ್ರಾನಿಕ್ಸು, ಯಾವ ಕಾಲೇಜಿಗೆ ತಗೊಂತೀಯ ಅಂದರು.
ಓಕೆ. ಹಾ ಹಾ ಹಾ. ಹ್ಮ್.
ನಾನು ಮೈಸೂರು ಕಾಲೇಜಿಗೆ ಕೊಡಿ ಅಂದೆ.
ಹ್ಮ್ ಹ್ಮ್.
ಮೈಸೂರು JCE ಅಂತ ಇದೆ, NIE ಅಂತ ಇದೆ, ಯಾವ್ದು ತಗೋತೀಯ ಅಂದರು.
ಹ್ಮ್ ಹ್ಮ್. ಓಕೆ.
JCನೇ ಕೊಡಿ, ಯಾವ್ದು ಚೆನ್ನಾಗಿದೆ ಅದನ್ನು ಕೊಡಿ ಅಂತಂದೆ. JC electronics ಚೆನ್ನಾಗಿದೆ ತಗೋ ಅಂತ.
ಓಕೆ, ಅಂದ್ರೆ ನಿಮ್ಗೆ ಕಂಪ್ಲೀಟ್ಲಿ ನಿಮ್ಗೆ ಏನು ಅನ್ನೋ ವಿಷಯ ಗೊತ್ತಿಲ್ಲ, ಬ್ಲೈಂಡ್ ಮೂವ್ಮೆಂಟ್ ಮಾಡ್ತಿದ್ರಿ.
ಬ್ಲೈಂಡ್ ಆಗಿ ಹೋಗಿದ್ದು. ಅವರು ಮತ್ತೆ ಅವೆಲ್ಲ ಬಹಳ ಕಷ್ಟ ಓದಕ್ಕೆ, ಪಾಸ್ ಮಾಡೋದು ಕಷ್ಟ ಅಂತ ಕೂಡ ಹೇಳಿದ್ರು.
ಓಕೆ.
ಸೊ ಅವ್ರು ತಗೊಂಡಿದಾರೆಲ್ಲ ಪಾಸ್ ಮಾಡಿದ್ರಾಯ್ತು ಅಂತ ಹೇಳಿ ನನ್ನ ಅವ್ನು ತಗೊಂಡಿದ್ದಾನೆ ಅಂತ ಧೈರ್ಯ ಮಾಡಿ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದು 400 ರೂಪಾಯಿ ಫೀಸ್ ಇತ್ತು ಅವಾಗ.
ಓಕೆ.
400 ರೂಪಾಯಿ ಫೀಸನ್ನು ಮೈಸೂರು JC ಕಾಲೇಜ್ಗೆ ಹೋಗಿ ಕಟ್ಟಿಬಿಟ್ಟು ಅಡ್ಮಿಷನ್ ತಗೊಂಡು ಬಂದೆ.
ಹ್ಮ್ ಹ್ಮ್
ಆಮೇಲೆ ಅಷ್ಟರೊಳಗೆ ಈ ಮೆಡಿಕಲ್ದು ಇಂಟರ್ವ್ಯೂ ಸ್ಟಾರ್ಟ್ ಆಯಿತು.
ಓಕೆ.
ಇಂಟರ್ವ್ಯೂ ಸ್ಟಾರ್ಟ್ ಆದಾಗ ಅಲ್ಲಿ ಸುಮ್ಮನೆ ಒಂದ್ಸಾರಿ ಹೋಗಿ ಆ ಪ್ರೆಮಿಸಸ್ ಅಲ್ಲಿ ಆನಂದರಾವ್ ಸರ್ಕಲ್ಗೆ ಒಂದ್ಸಾರಿ ಹೋಗಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಕೇಳ್ಕೊಂಡು ಬಂದಾಗ, ನಿಂದು ಮೆರಿಟ್ಗೆ ಸಿಗಬೋದು, ಸಿಕ್ಕರೂ ಸಿಗ್ಬೋದು, ಸಿಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು.
ಹ್ಮ್ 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 ಓಕೆ.
ಆಮೇಲೆ ಬಂದು ನನ್ನ ಮನೆಯಲ್ಲಿ ಹಿಂಗೆ ಅಂತಿದ್ದಾರೆ ಅಂತ ಸುಮ್ಮನೆ ಅಂದೆ.
ಹ್ಮ್ ಹ್ಮ್ ಎಸ್ ಓಕೆ.
ಆವಾಗ ನಮ್ಮ ತಾಯಿ she started thinking seriously.
ಹ್ಮ್ Okay okay.
ಸಿಗ್ಬೋದು ಅಂತ ಹೇಳ್ತಿದ್ದಾರೆ ಅಂದರೆ ಸಿಕ್ಕಿದ್ರೆ ನಾವು ತಯಾರಾಗಬೇಕು ಅಂತ ಅಂದ್ಬಿಟ್ಟು ಆವಾಗಿಂದಾನೇ ಮನೆಯಲ್ಲಿ ದಿನ ಚರ್ಚೆ ಆಗ್ತಾ ಇತ್ತು.
ಹ್ಮ್ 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 ಸೊ ಮೆಡಿಕಲ್ ವಿಚಾರವಾಗಿ ಚರ್ಚೆಗಳು.
ನಮ್ಮ ಅಣ್ಣಂದ್ರು ಇಬ್ರು ದೊಡ್ಡವರು, ನಮ್ಮ ಅಕ್ಕ, ನಮ್ಮ ತಾಯಿ, ನಮ್ಮ ತಂದೆ.
ಹ್ಮ್ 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 ಹ್ಮ್
ನಮ್ಮ ಅಣ್ಣಂದ್ರು ಇಬ್ರಿಗೂ ಕೂಡ ಡಾಕ್ಟರ್ನೇ ಮಾಡಬೇಕು ಅನ್ನೋ ಆಸೆ.
ಹ್ಮ್ ಓಕೆ.
ನಮ್ಮ ಎರಡನೇ ಅಣ್ಣಂಗಂತೂ ತುಂಬ ಆಸೆ, ಅವನಿಗೆ ಡಾಕ್ಟ್ರ್ ಮಾಡಿಸ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿದು ಸಂಪೂರ್ಣವಾಗಿ ಸಿಕ್ಕಿದ್ರೆ ಡಾಕ್ಟ್ರೇ ಮಾಡಬೇಕು, ಎಷ್ಟಾದ್ರು ಕಷ್ಟ ಆಗಲಿ ಏನಾದರೂ ಮಾಡೋಣ ಅಂತ.
ಹ್ಮ್ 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 ಓಕೆ.
ಮತ್ತು ನಮ್ಮ ತಂದೆದು ಏನು ಅಷ್ಟೊಂದು ಡಿಸಿಷನ್ ಮೇಕಿಂಗ್ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಅವರು ನೀವೇನು ತೀರ್ಮಾನ ಮಾಡ್ತೀರಾ ಮಾಡಿ, ನನ್ನ ಹತ್ರ ಮಾತ್ರ ದುಡ್ಡಿಲ್ಲ, ಬರೋ ಸಂಬಳದಲ್ಲಿ ಸಂಸಾರ ತೂಗಿಸ್ಕೊಂಡು ಹೋಗೋದೇ ಕಷ್ಟ.
ಹ್ಮ್ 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 ಹಾಂ ಓಕೆ.
ಅವಾಗೇನು 1 ರೂಪಾಯಿ ಸಾಲ ತಿಂಗಳಲ್ಲಿ,
ಹ್ಮ್ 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 ಹ್ಮ್
ಏನೋ ಯಾರಾದರೂ ಬಂದರೆ ಕಾಫಿ ಸಕ್ಕರೆ ಇದಕ್ಕೆ ಅಂತಲೇ 1 ರೂಪಾಯಿ ಸಾಲ ಮಾಡ್ತಾ ಇದ್ದಿದ್ದಾಗ ತಿಂಗಳಿಗೆ, ಅದೇ ದೊಡ್ಡ ಸಾಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವರು ನನಗೆ ಪಾಪ ದಿನಾ ಮೈಗ್ರೇನ್ ಹೆಡೇಕ್, ಅವ್ರಿಗೆ ತಲೆನೋವು, ಈ ಸಣ್ಣ ಸಣ್ಣ ಸಾಲಕ್ಕೇನೆ ಹೆದರೋರು ನಮ್ಮ ತಂದೆ.
ಹ್ಮ್ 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 Okay okay.
So ಹಂಗಾಗಿ ಅವರು ನಮ್ಮ ಅಣ್ಣಂದ್ರಿಬ್ಬರು ಅಷ್ಟೊತ್ತಿಗೆ ಕೆಲಸ ಮಾಡ್ತಾ ಇದ್ರಿಂದ ನನಗೆ ಸಂಬಂಧ ಇಲ್ಲ, ನೀವುಗಳು ಮಾಡಿ ಓದಿಸ್ತೀರಾ ಅಂದರೆ ಓದಿಸಿ, ನಂದೇನಿಲ್ಲ.
ಹ್ಮ್ ಡಿಸೈಡ್ ಮಾಡಬೇಕು. ಹ್ಮ್ ಓಕೆ.
ಸೊ ಹಾಗಾಗಿ ಆ ಚರ್ಚೆ ನಡೀತಾ ಇತ್ತು, ಏನಾದರೂ ಸಿಕ್ಕಿದ್ರೆ ಏನಾದರೂ ಮಾಡಿ ಸೇರಿಸ್ಬೇಕು ಅಂತ.
ಹ್ಮ್ ಹ್ಮ್ ಓಕೆ.
ಸೊ ಇಂಟರ್ವ್ಯೂಗೆ ಹೋದೆ.
ಹ್ಮ್
ನನ್ನ ಮುಂದೆ ನಮ್ಮ ಮಾವನ ಮಗ ಪಕ್ಕದಲ್ಲೇ ಕೂತಿದ್ದ, ಅವನದು ಒಂದು ಮಾರ್ಕ್ಸ್ ಜಾಸ್ತಿ.
ಹ್ಮ್ ಓಕೆ ಓಕೆ
ಅವನದು ಬೈ ಮೆರಿಟ್ ಅವನು ಮೈಸೂರಲ್ಲಿದ್ದ, ಅವನು ಮೈಸೂರು ಮೆಡಿಕಲ್ ಕಾಲೇಜ್ ಸೀಟ್ ತಗೊಂಡ್ಬಿಟ್ಟ.
ಹ್ಮ್ ಹ್ಮ್ ಓಕೆ
ಅಲ್ಲಿಗೆ government seat in government college close ಆಯಿತು, ಮುಗೀತು.
ಮುಗೀತು ಅಲ್ಲಿಗೆ. ಸೊ ಆಕ್ಚುಲಿ ಇನ್ನು ನಿಮಗಿರೋದು ಇನ್ನು private college option.
Government seat in private medical.
Okay, but ನೋಡಿ, ಈ ಒಂದು ಡಿಸಿಷನ್ ಬಂದಾಗ, ಅಂದ್ರೆ ಈ ಒಂದು ಆಫರ್ ಕ್ರಿಯೇಟ್ ಆದಾಗ ನಿಮ್ಗೆ ಜಾಸ್ತಿ ಪಾಸಿಟಿವ್ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ. ಸೊ ಈ ಮೆಡಿಕಲ್ ಸೀಟ್ ಯಾವ ತರ ಮತ್ತೆ ನಿಮ್ಗೆ ತಗೊಂಡಿ?
ತುಂಬ ನನಗೆ ಸೀಟ್ ಕೊಟ್ಟರು, ಅಲಾಟ್ ಆಯಿತು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಏನಾಯಿತು, ನಮ್ಗೇನಾದ್ರು ಗೌರ್ಮೆಂಟ್ ಸೀಟ್ ಸಿಕ್ಕಿದ್ದಿದ್ರೆ ಫೀಸ್ ಕಡಿಮೆ ಇತ್ತು, ಅವಾಗೊಂದು 1000 ರೂಪಾಯಿ ಒಳಗಡೆ ಇತ್ತು.
ಹ್ಮ್ ಹ್ಮ್ ಹೌದು.
ಇಲ್ಲಿ private government seat in private medical ಕಾಲೇಜಲ್ಲಿ 4,500 ಆವತ್ತು ದಾವಣಗೆರೆ ಮೆಡಿಕಲ್ ಕಾಲೇಜಿಗೆ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಆವಾಗ ಯಾವಾಗ ಅದು ನಾನು ಸೀಟ್ ತಗೊಂಡು 4,500 ಕಟ್ಟಬೇಕು ಅಂತ ಅಂದರು, ಆವಾಗ ನಾನು ಬರಬೇಕಾದ್ರೆ ಡಿಸೈಡ್ ಮಾಡ್ಕೊಂಡು ಬಂದೆ, ಇಲ್ಲ 4,500 ಮತ್ತೆ ವರ್ಷ ವರ್ಷ ಫೀಸು ಇದು ಖರ್ಚು ಎಲ್ಲ ಭಾಳ ಆಗ್ತದೆ, ನಾನು ಅದನ್ನು ಮಾಡ್ಲಿಕ್ಕೆ ಆಗಲ್ಲ, ನಮ್ಮ ಕೈಲಿ ಅಷ್ಟೆಲ್ಲ ಹೊಂದಿಸ್ಲಿಕ್ಕೆ ಆಗಲ್ಲ, ಹೆಂಗಿದ್ರು ಇಲ್ಲಿ ಎಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ, ಅದನ್ನ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ನಾನು ಡಿಸೈಡ್ ಮಾಡಿಕೊಂಡು ಬಂದೆ ಮನೆಗೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅಷ್ಟರೊಳಗೆ ಇಲ್ಲಾಗಲೇ ನಮ್ಮ ಮನೆಯಲ್ಲಿ ಡಿಸ್ಕಷನ್ನು, ನಮ್ಮ ತಾಯಿ ಇಲ್ಲ ಏನಾದರೂ ಸರಿ ಮಾಡಬೇಕು, ಪಾಪ ಅವರು 4,500 ಅಂದಾಗ ಹೆದರಿದ್ರು, ಹೆಂಗಪ್ಪ ಹೊಂದ್ಸೋದು, ಹೆಂಗೆ ಹೊಂದ್ಸೋದು ಅಂತ.
ಡಿಸ್ಕಷನ್ ಶುರುವಾಗಿದೆ. ಹ್ಮ್ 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 ಅಷ್ಟು ದೊಡ್ಡ ಮಟ್ಟದ ಅಮೌಂಟ್ ನ ಇದ್ ಮಾಡ್ಕೊಂಡು. ಹ್ಮ್
ನಾನು ಅದಾಗಲ್ಲ ಬಿಡಿ, ನಾನು ಅಲ್ಲಿಗೆ ಹೋಗಿ ಸೇರ್ಕೊತೀನಿ ಅಂತೇಳಿ ನಾನು ಸ್ವಲ್ಪ ಹಠನೇ ಮಾಡಿದೆ, ಎಂಜಿನಿಯರಿಂಗೇ ಮಾಡ್ತೀನಿ ಬಿಡು.
ಹ್ಮ್ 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 ಓಕೆ.
ಇಲ್ಲ ನೋಡೋಣ ಇರು, ಏನಾದರೂ ಮಾಡಿ ಹೊಂದಿಸ್ಲಿಕ್ಕೆ ಆಗ್ತದ ನೋಡೋಣ ಅಂಥೇಳಿ ಎಲ್ಲ ಮನೆಯಲ್ಲಿ ಸಾಮಾನ್ಯವಾಗಿ ಇಂಥ ಸಮಯದಲ್ಲಿ ಮನೆಯಲ್ಲಿ ಏನಾರು ಒಡವೆ ಪಡವೆ ಏನಾರು ಇದ್ದರೆ ಮಾರ್ಬಿಟ್ಟು ವ್ಯವಸ್ಥೆ ಮಾಡ್ಲಿಕ್ಕೆ ಹೋಗ್ತೀವಿ.
ಹ್ಮ್ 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 ಎಸ್. ಹ್ಮ್
ಯಾರ ಮೈಯಲ್ಲೂ ಒಡವೆ ಇಲ್ಲ.
ಹ್ಮ್ ಹ್ಮ್
ನಮ್ಮ ತಾಯಿ ಕರಿಮಣಿ ಸರ, ಮಾಂಗಲ್ಯ ಸರ ಒಂದು ಅವ್ರ ತಾಯಿ ಮನೆ ಕೊಟ್ಟಿದ್ದು ಒಂದು, ನನಗೆ ಗೊತ್ತಿದ್ದಂಗೆ ಒಂದು ಓಲೆ ಇತ್ತು,
ಹ್ಮ್ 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 ಓಲೆ. ಹ್ಮ್
ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಹ್ಮ್ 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 ಹ್ಮ್
ಸೊ ಆವಾಗ ಮನೆಯಲ್ಲಿ ಸ್ವಲ್ಪ ಹಸು ಎಮ್ಮೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಎಮ್ಮೆ ಹಸು ಮಾರಬೇಕು ಅಂತ ತೀರ್ಮಾನ ಮಾಡಿದ್ರು.
ಓಕೆ.
ನಮ್ಮ ಅದೃಷ್ಟಕ್ಕೆ ನೆಕ್ಸ್ಟು ಸಂತೆ ದಿನ ಬಿಟ್ಬಿಟ್ಟು ಮಾರಿದ್ರೆ ಬಂದಿದ್ದೇ 1,500.
ಹ್ಮ್ ಓಕೆ, ಇನ್ನೂ ನಿಮ್ಗೆ 3,000 ರೂಪಾಯಿ ಇನ್ನ ಬೇಕಾಗ್ತದೆ.
ಇನ್ನೂ 3,000 ರೂಪಾಯಿ ಬೇಕು.
ಹ್ಮ್ ಹ್ಮ್
1,500 ಆಯಿತು.
ಹ್ಮ್
ಆಮೇಲೆ ಬೇರೆ ಯಾರು ಕೇಳಿದ್ರು ಪಾಪ ನಮ್ಮ ಭಾವ ಅವಾಗ ಇಂಜಿನಿಯರ್ ಇದ್ರು, ಅವ್ರು ಒಂದು ಸ್ವಲ್ಪ ಒಂದು 400-500 ರೂಪಾಯಿ ತನಕ ಅವ್ರು ಕೊಟ್ಟಿದ್ರು ಅಂತ ಕಾಣಿಸ್ತದೆ.
ಹ್ಮ್ ಓಕೆ.
ಆಮೇಲೆ ಅವರಿವರು ಸಣ್ಣ ಪುಟ್ಟ 100-200 ಈ ಥರ ಸಹಾಯ ಮಾಡಿದವ್ರು ಸ್ವಲ್ಪ.
ಸಹಾಯ ಮಾಡುವಂತ. ಹ್ಮ್
ಆಮೇಲೆ
ಹ್ಮ್.
ನಮ್ಮ ಸೋದರತ್ತೆ ಅವ್ರ ಯಜಮಾನರು ಅವ್ರ ಸ್ನೇಹಿತರ ಹತ್ರ ಅದು ಕೈ ಸಾಲ ಬಡ್ಡಿ ಸಾಲಕ್ಕೆ ಅಂತೇಳಿ ಅವರು 1,000 ಕೊಡಿಸಿದ್ರು.
ಹ್ಮ್. ಹ್ಮ್ ಹ್ಮ್. ಓಕೆ.
ಹಂಗಾಗಿ ನಮಗೆ ಒಂದು ನಮ್ಮ ಹೋಗಿ ಬರೋ ಖರ್ಚು ಅದೆಲ್ಲಾನು ಬಸ್ ಚಾರ್ಜು ಇದೆಲ್ಲ ಸೇರಿ ಮಿಕ್ಕಿದ್ದು 2,500 ನಮಗೆ ಹೊಂದಿಸ್ಲಿಕ್ಕೆ ಆಯಿತು.
ಎಸ್. ಹ್ಮ್ ಹ್ಮ್ ಹ್ಮ್. ಓಕೆ.
ಈಗ ಲಾಸ್ಟ್ ಡೇಟು 15 ದಿವಸ ಕೊಟ್ಟಿದ್ದಾರೆ. ನಾವು ಮಾಡೋದಕ್ಕೆ 2,500 ಜೋಡಿಸೋ ಅಷ್ಟೊತ್ತಿಗೆ ಇಷ್ಟ ಆಗೋಯ್ತು.
ಸೊ ಈಗ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದೆ.
ಈಗ ಏನು ಮಾಡೋದು, ಈ 4,500 ಕಟ್ಟಬೇಕಲ್ಲ.
ಹ್ಮ್ ಹ್ಮ್ ಹ್ಮ್.
ಕೊನೆಗೆ ನಮ್ಮ ಭಾವ ಇಲ್ಲಿ PH ನಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿದ್ರಲ್ಲ, ಅವರ ಹತ್ರ ಒಬ್ರು ಕಾಂಟ್ರಾಕ್ಟರ್ ಇದ್ರು.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅವರು ಹೀಗೆ ನಮ್ಮ ಬಾಮೈದಂಗೆ ಅಲ್ಲಿ ಸೀಟ್ ಸಿಕ್ಕಿದೆ, ಫೀಸ್ ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇದೆ, ಏನು ಮಾಡೋದು, ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಏನಾದ್ರು ಮಾಡಿ ಮಾಡ್ಬೋದು, ಬ್ಯಾಂಕ್ ಲೋನು ಅಂದರೆ ತಕ್ಷಣಕ್ಕಾಗಲ್ಲ, ಆಮೇಲೆ ಎಲ್ಲ ಬ್ಯಾಂಕ್ ಲೋನ್ ಮಾಡ್ಕೊಂಡು ನಾವು ತೀರಿಸ್ಬಿಡ್ತೀವಿ,
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಏನು ಮಾಡೋದು ಅಂದಾಗ ಅವ್ರ ಪಾಪ ಇಲ್ಲ ಅಲ್ಲಿ ಶಾಮನೂರು ಶಿವಶಂಕರಪ್ಪ ಅಂತ ಅವರು ಓನರು, ನನಗೆ ಸ್ವಲ್ಪ ಪರಿಚಯ ಇದೆ, ಒಂದು ಮಾತು ಅವ್ರು ಕೇಳಿದ್ರೆ ಏನಾದ್ರು ಸಹಾಯ ಮಾಡ್ಬೋದು, ಕೇಳೋಣ ಬನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ನಮ್ಮ ತಂದೆ ನಮ್ಮ ಭಾವ ಇಲ್ಲಿ ಚನ್ನಪಟ್ಟಣದಲ್ಲಿದ್ದರು, ನಾನು ಊರಿಂದ ಚನ್ನಪಟ್ಟಣಕ್ಕೆ ಹೋಗಿ
ಹ್ಮ್. ಓಕೆ.
ಇವರು ಬೆಂಗಳೂರಿನಲ್ಲಿ ಟೂರಿಸ್ಟ್ ಹೋಟ್ಲಲ್ಲಿ ಅವರು ಉಳ್ಕೊಳ್ಳೋರು, ಶಾಮನೂರು ಶಿವಶಂಕರ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಬೆಳಗ್ಗೆ 8:30ಗೆ ಹೋದ್ವಿ, ಇನ್ನೂ ಬನಿನಲ್ಲೇ ಇದ್ದವರು, ಪಂಚೆ ಹಾಕೊಂಡು ಬನಿನಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನು ಬಂದ್ರಿ ಅಂತಂದರು.
ಹ್ಮ್.
ಅವ್ರು ಹಿಂಗಂತ ಹೇಳಿದ್ರು, ಪಾಪ ಬಡವರು ಹಿಂದುಳಿದವರು.
ಓಕೆ. ಹ್ಮ್.
ಏ ಅದು ಹೆಂಗಾಗತ್ತಪ್ಪ ಎಲ್ಲರಿಗೂ ಹಿಂಗೆ, ನಾನು ಆಮೇಲೆ ಅಂದ್ರೆ ನೀವು ಕಟ್ಟಕ್ಕಾಗದೆ ಹೋಗ್ಬಿಟ್ರೆ ಏನು ಮಾಡೋದು, ಇಲ್ಲ ನಾವು ಬ್ಯಾಂಕ್ ಲೋನ್ ತಗೊಂತೀವಿ, ಗ್ಯಾರಂಟಿ ತೀರಿಸ್ತೀವಿ.
ಹ್ಮ್ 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 ಹ್ಮ್. ಓಕೆ.
ಆಯ್ತಪ್ಪ ನೀನು ಗ್ಯಾರಂಟಿ ತೀರಿಸ್ಬೇಕು ಅಂತ ಹೇಳಿ ಅವರು 555 ಸಿಗರೇಟ್ ಸೇದ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಟೇಬಲ್ ಮೇಲೆ ಸಿಗರೇಟ್ ಪ್ಯಾಕ್ ಬಿದ್ದಿತ್ತು, ಅದರದ್ದು ಒಳಗಡೆ ಕವರ್ ತಗೊಂಡ್ರು.
ಓಕೆ. ಹ್ಮ್.
ಆ ಕವರ್ ತಗೊಂಡು ಮ್ಯಾನೇಜರ್ಗೆ ಈ ಹುಡುಗಂದು ಅಡ್ಮಿಷನ್ ಮಾಡ್ಕೊಳ್ಳಿ, 6 ತಿಂಗಳು ಸಮಯ ಕೊಡಿ ಅಂತ ಬರ್ಕೊಟ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್. Okay okay. ಹಾ.
ಸೊ ಆ ಚೀಟಿ ತಗೊಂಡು ದಾವಣಗೆರೆಗೆ ಹೋಗಿ ಮ್ಯಾನೇಜರ್ ಕೈಗೆ ಕೊಟ್ಟು 2,500 ಕಟ್ಟಿದ್ವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್.
ಉಳಿದಿದ್ದು 2,000ಕ್ಕೆ ಸಮಯ ಕೊಟ್ಟರು.
ಹ್ಮ್. ಓಕೆ.
ಆಮೇಲೆ ಚಿತ್ರದುರ್ಗದಲ್ಲಿ ಕೆನರಾ ಬ್ಯಾಂಕಲ್ಲಿ, ನಮ್ಮಣ್ಣ ಅಲ್ಲಿದ್ರಲ್ಲ, ಕೆನರಾ ಬ್ಯಾಂಕಲ್ಲಿ ಎಜುಕೇಷನ್ ಲೋನ್ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್. ಸೊ
ಆವಾಗ ಒಟ್ಟಿಗೆ ನಂದು ಕೋರ್ಸಿಗೆ 11,000 ರೂಪಾಯಿ ಫೀಸ್, ಕಂಪ್ಲೀಟ್ MBBS.
ಓಕೆ. ಹ್ಮ್ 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 ಹ್ಮ್.
11,000 ರೂಪಾಯಿ ಫೀಸ್ಗೆ ಕಂಪ್ಲೀಟ್ 11,000 ಬ್ಯಾಂಕ್ ಸ್ಯಾಂಕ್ಷನ್ ಮಾಡಿದ್ರು.
ಓಕೆ.
ಅದು ವರ್ಷ ವರ್ಷ ಕರೆಕ್ಟಾಗಿ ಫೀಸಿಗೆ ಬ್ಯಾಂಕಿಂದ ಹೋಗ್ತಾ ಇತ್ತು.
ಹ್ಮ್ ಹ್ಮ್. ಓಕೆ.
ನಾನು ಕೆಲ್ಸಕ್ಕೆ ಸೇರ್ಕೊಂಡಾದ್ಮೇಲೆ ಅದನ್ನ ಹೌಸ್ಮನ್ಶಿಪ್ಪಲ್ಲೇ ಸ್ಟಾರ್ಟ್ ಮಾಡಿದೆ. ನಾನು ತೀರ್ಸಬೇಕಾದ್ರೆ 78,000 ರೂಪಾಯಿ ಆಯಿತು.
11,000 78,000.
78,000 ರೂಪಾಯಿ ಆಯಿತು ಒಟ್ಟಿಗೆ. 78,000 ರೂಪಾಯಿ. ಆಮೇಲೆ ಕೆಲಸಕ್ಕೆ ಸೇರ್ಕೊಂಡಾದ್ಮೇಲೆ ಅದನ್ನು ತೀರಿಸಿದೆ. ಆಮೇಲೆ ಕಾಲೇಜಿಗೆ ಸೇರ್ಕೊಬೇಕಾದ್ರೆ ಅದೇ ಅಲ್ಲಿ ಹಾಸ್ಟೆಲ್ಲು ಫೀಸು
ಮತ್ತೆ ಇನ್ನೊಂದು ಪ್ರಾಬ್ಲಮ್ ಶುರು ಆಗ್ತದೆ ನಿಮ್ಗೆ.
ಅಲ್ಲಿ ಫೀಸು ಇದೆಲ್ಲಾನು ನೋಡ್ಬೇಕಲ್ಲ.
ಹೌದು.
ಸೊ ಆವಾಗ ಹಾಸ್ಟೆಲಲ್ಲಿ ನನಗೆ ಒಂದು 200 ರೂಪಾಯಿ 250 ರೂಪಾಯಿ ಒಳಗಡೆ ಮೆಸ್ ಬಿಲ್ ಬರೋದು ಎಲ್ಲ ಸೇರಿ.
ಓಕೆ ಓಕೆ
ಫೀಸು ಹಾಸ್ಟೆಲ್ದು ಮೆಸ್ ಬಿಲ್ಲು. ನಮ್ಮಣ್ಣ ಆವಾಗ ಕುದುರೆ ಮುಖಕ್ಕೆ ಹೋದ್ರಲ್ಲ, ಅವ್ರಿಗೊಂದು ಸ್ವಲ್ಪ ಸಂಬಳ ಇದಕ್ಕಿಂತ ಒಂದು ಸ್ವಲ್ಪ ಉತ್ತಮ ಮಟ್ಟದಲ್ಲಿ ಇತ್ತು.
ಓಕೆ.
ಹಾಗಾಗಿ ನಮ್ಮ ದೊಡ್ಡಣ್ಣ ಅಷ್ಟೊತ್ತಿಗಾಗಲೇ ಮದುವೆ ಆಗಿದ್ರು, ಎರಡನೇ ಅಣ್ಣನೂ ಮದುವೆ ಆಗಿದ್ರು. ಅವರು ಸಂಸಾರ ನೋಡ್ಕೋಬೇಕು, ಈ ಕಡೆ ಊರ್ ಕಡೆ, ಮತ್ ನನ್ನ ತಮ್ಮ ಕೆಲವು ಓದ್ತಾ ಇದ್ರ, ಇನ್ನಿಬ್ರು ತಮ್ಮಂದ್ರು ಓದ್ತಾ ಇದ್ರು. ಅವ್ರದ್ದೆಲ್ಲಾರ್ದು ಜವಾಬ್ದಾರಿ ಇದ್ದಿದ್ರಿಂದ ನಮ್ಮ ಎರಡನೇ ಅಣ್ಣ ಅವನ ಜವಾಬ್ದಾರಿ ನಾನು ನೋಡ್ಕೊಂತೀನಿ ಅಂತ ಹೇಳಿ ಬರ್ತಾ ಇದ್ದಿದ್ದು 700 ರೂಪಾಯಿ ಸಂಬಳ. ಅವನ ಸಂಸಾರ ನೋಡ್ಕೊಂಡು 700 ರೂಪಾಯಿನಲ್ಲಿ 300 ರೂಪಾಯಿ ನನಗೆ ಕೊಟ್ರು. ಕರೆಕ್ಟಾಗಿ 1ನೇ ತಾರೀಕು ಬರ್ತಾ ಇತ್ತು.
300 ರೂಪಾಯಿ ನಿಮ್ಗೆ ಬರ್ತಾ ಇತ್ತು.
250 ರೂಪಾಯಿ ತನಕ ಮೆಸ್ ಬಿಲ್ ಆಗೋದು. ಇನ್ನು 50 ರೂಪಾಯಿ, 50 ರೂಪಾಯಿನಲ್ಲಿ ಭಾನುವಾರದ ದಿನ ಮೆಸ್ ಇರ್ತಿರ್ಲಿಲ್ಲ.
ಓಕೆ ಓಕೆ
ಸೊ ನಾವು ಭಾನುವಾರ ಒಂದು ರಾತ್ರಿ ಊಟಕ್ಕೆ ಈ 50ರಲ್ಲೇ ಮ್ಯಾನೇಜ್ ಆಗಬೇಕು. ಬಟ್ಟೆ ಒಗೆಯಕ್ಕೆ ಸೋಪು, ಸ್ನಾನದ ಸೋಪು ಇವೆಲ್ಲ ಸೇರಿ ತಿಂಗಳಿಗೆ 50 ರೂಪಾಯಿನ ನಾವು ಮ್ಯಾನೇಜ್ ಮಾಡ್ತೀವಿ.
ಬರೀ 50 ರೂಪಾಯಿ. Okay, difficult condition actually.
50 ರೂಪಾಯಿ ಅಷ್ಟೇ. ನಾನಾಯ್ತು. ಅದು ದಾವಣಗೆರೆ ಮೆಡಿಕಲ್ ಕಾಲೇಜು ಶ್ರೀಮಂತರ ಕಾಲೇಜು, ಎಲ್ಲ ಬೇರೆ ಔಟ್ ಆಫ್ ಸ್ಟೇಟ್ ಸ್ಟೂಡೆಂಟ್ಸು ಬರ್ತಾ ಇದ್ದಿದ್ದು. ಕಾರಲ್ಲಿ ಬರೋರು, ಬೈಕಲ್ಲಿ ಬರೋರು, ದೊಡ್ಡ ದೊಡ್ಡವರು. ನಾನು ಹಾಸ್ಟೆಲಲ್ಲಿದ್ದಾಗ ಹೆಚ್ಚು ಕಡಿಮೆ ನಮ್ಮ ಸ್ನೇಹಿತರ ಜೊತೆಗೆ ಸೇರ್ತಾ ಇರ್ಲಿಲ್ಲ.
ಮೆಡಿಕಲ್ ಸ್ಟೂಡೆಂಟ್ಸ್ ಜೊತೆಲ್ಲ ಹೋಗ್ತಿರ್ಲಿಲ್ಲ ನೀವು?
ಮೆಡಿಕಲ್ ಸ್ಟೂಡೆಂಟ್ ಜೊತೆಗೆ ಹೋಗ್ತಿರ್ಲಿಲ್ಲ. ಕಾಲೇಜ್ಗೆ ಹೋಗಿ ಲೈಬ್ರರಿಗೆ ಹೋದಾಗ ಮಾತಾಡ್ಸೋದ್ ಬಿಟ್ರೆ ಈ ಉಳಿದಿದ್ದು ಪಕ್ಕದ ಹಾಸ್ಟೆಲ್ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇತ್ತು. ಅಲ್ಲಿ ನನ್ನ PUC friends ಇದ್ರು. ಅವ್ರ ಪಕ್ಕದಲ್ಲೇ ಇದ್ರು, ನಾನು ಅವ್ರ ಜೊತೆಗೆ ಯಾವಾಗ ಕಾಲ ಕಳೆಯೋದು, ಎಲ್ಲ ಹೊರಗೆ ಹೋಗೋದು ಮಾಡೋದು ಅಂದರೆ ಅವ್ರ ಜೊತೆಗೆ ಹೋಗ್ತಾ ಇದ್ದೆ. ನಮ್ಮ ಈ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸು ಬರೀ ಕ್ಲಾಸಲ್ಲಿ ಹಾಯ್ ಬಾಯ್ ಅನ್ನೋದು ಬಿಟ್ಟರೆ ಹೆಚ್ಚಾಗಿ ಅಲ್ಲಿ ಸ್ಪೆಂಡ್ ಮಾಡ್ತಾ ಇರಲಿಲ್ಲ, ಆಗ್ತಾ ಇರಲಿಲ್ಲ.
ಓಕೆ. ಹೌದು, ಸ್ಪೆಂಡ್ ಮಾಡ್ತಿರ್ಲಿಲ್ಲ. ಸರ್, ನಂತರ ನೀವು ದಾವಣಗೆರೆ ಒಂದು ಮೆಡಿಕಲ್ ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ಇನ್ನೇನ್ ಫೈನಲ್ ಇಯರ್ ಇನ್ನೇನ್ ಕಂಪ್ಲೀಟ್ ಮಾಡೋ ಟೈಮಲ್ಲಿ ನಿಮ್ಗೆ ಇನ್ನೊಂದು ವಿಚಾರ ಬರ್ತದೆ. ಅದೇ ರಿಟೈರ್ಡ್ ಜಡ್ಜ್ ಕೆಂಚಪ್ಪನವ್ರ ಮಗಳಿಗೆ ಮದ್ವೆ ಆಗ್ಬೇಕು ಅನ್ನೋ ವಿಚಾರ, ಅವರು ಬೇರೆ ಕಡೆಯಿಂದ ಕೂಡ ಪ್ರೆಷರ್ ಕೊಡ್ತಿದ್ರು ಅನ್ನೋ ವಿಚಾರ ಕೇಳ್ಪಟ್ಟೆ ಸರ್. ಸೊ ಅದ್ರ ವಿಚಾರವಾಗಿ ಮಾತಾಡಿದ್ರಿ ಸರ್.
ಹೌದು. ಇಲ್ಲ, ನನಗೆ ಗೊತ್ತಿಲ್ಲ.
ಓಕೆ.
ಇವರು ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು, ಹೈಕೋರ್ಟಲ್ಲಿ ರಿಜಿಸ್ಟರ್ ಆಗಿದ್ದರು.
ಹ್ಮ್.
ಮತ್ತು ಆವಾಗ BDAನಲ್ಲಿ ಲೀಗಲ್ ಅಡ್ವೈಸರ್ ಆಗಿದ್ದರು.
ಓಕೆ.
ಅವ್ರ ಮಗ ನಮ್ಮಲ್ಲೇ MD ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ಮಗನ್ ನೋಡಕ್ಕೆ ಬರ್ತಾ ಇದ್ರು.
ಹ್ಮ್.
ಆವಾಗ ಯಾರೋ ಹೇಳಿ ನಿಮ್ಮವ್ರು ಒಬ್ಬ ಹುಡುಗ ಇದ್ದಾನೆ ಅಂತ ಹೇಳಿದ್ರು ಅಂತ ನನ್ನನ್ನು ಬಂದ ಆವಾಗ ಮಗನ್ ಮಾತಾಡಿಸ್ಕೊಂಡು ನನ್ನನ್ನು ಮಾತಾಡಿಸ್ಕೊಂಡು ಹೋಗ್ತಾ ಇದ್ರು ಫೈನಲ್ ಇದ್ದಾಗ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್
ಆಮೇಲೆ ನಂದು ಫೈನಲ್ ಇಯರ್ ಮುಗಿದು MBBS housemanship start ಮಾಡಿದಾಗ ನಾನು ಫಸ್ಟ್ 3 ಮಂತ್ಸು ಅಲ್ಲಿ ರೂರಲ್ಸ್ ಕಂಪಲ್ಸರಿ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್. ಹೌದು.
ಅಲ್ಲಿ ರೂರಲ್ಸ್ ಮುಗಿಸಿ ಆಮೇಲೆ ನಾನು ಹಾಸನಕ್ಕೆ ಹೌಸ್ಮನ್ಶಿಪ್ ಟ್ರಾನ್ಸ್ಫರ್ ತಗೊಂಡೆ.
ಹ್ಮ್. ಓಕೆ.
ಆ ಟ್ರಾನ್ಸ್ಫರ್ ತಗೊಂಡ ಮುಂಚಿತವಾಗೇನೆ ನಾನು ಅಲ್ಲಿದ್ದಂಗ್ಲೇನೆ ಅವ್ರು ಒಂದಿಬ್ಬರು ಸಿವಿಲ್ ಜಡ್ಜಸ್ ಇದ್ರು, ಅವರು ಮುಖಾಂತರ ಹೇಳಿ ಕಳ್ಸಿದ್ರು ಹೀಗೆ ಅಂತೇಳಿ.
ಹ್ಮ್ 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 ಹ್ಮ್. ಹ್ಮ್. ಓಕೆ. ಹ್ಮ್
ನಾನು ಜೋರಾಗಿ ನಕ್ಕೆ ಅವ್ರು ಈ ರೀತಿ ಹೇಳಿದಾಗ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನನಗೆ ಆ ಕಲ್ಪನೆನೇ ಇಲ್ಲ.
ಓಕೆ.
ಯಾಕಂದ್ರೆ ಮನೆಯಲ್ಲಿ ನಾವು ಊರಲ್ಲಿದ್ದಿದ್ದು 10 by 15 ನಾವು ಹೆಚ್ಚು ಕಡಿಮೆ 20 ಜನ ಒಟ್ಟಿಗೆ ಮಲ್ಕೊಂತ ಇದ್ವಿ.
ಹ್ಮ್ ಹ್ಮ್ ಹ್ಮ್. Okay okay. ಹ್ಮ್
ಒಂದು ಸೆಪರೇಟ್ ರೂಮ್ ಇರಲಿಲ್ಲ,
ಹ್ಮ್ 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 ಹ್ಮ್.
ಹಿತ್ತಲಲ್ಲಿ ಇದ್ದಿದ್ದು ಬಾತ್ರೂಮ್.
ಓಕೆ.
ನನಗೆ ಇಷ್ಟೆಲ್ಲ ಕಷ್ಟಪಟ್ಟು ನನ್ನನ್ನು ಓದಿಸಿದ್ದಾರೆ, ನಾನು ಮದುವೆ ಮಾಡಿಕೊಂಡು ನನ್ನ ದಾರಿ ನಾನು ನೋಡ್ಬಿಟ್ರೆ ಇವರು ಏನಾಗಬೇಕು?
ಹ್ಮ್ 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 ಹ್ಮ್. ಸ್ಥಿತಿ ನೋಡೋದು. ಹ್ಮ್ ಹ್ಮ್.
ಅದಕ್ಕೆ ನನಗೆ ಅವ್ರ ಹತ್ರ ನಕ್ಕೆ ನಾನು.
ಓಕೆ.
ಅವರು ಅಷ್ಟಾದ್ರೂ ಹೆಚ್ಚು ಕಡಿಮೆ ವಾರಕ್ಕೊಂದ್ಸರಿ, 15 ದಿವಸಕ್ಕೊಂದ್ಸರಿ ನನ್ನನ್ನು ಭೇಟಿ ಮಾಡೋರು, ಒಂದಾದ್ಮೇಲೆ ಒಂದು ಹೇಳೋರು.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲ, ಅದು ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆಲ್ಲೋ ನಮ್ಮ ತಾಯಿಗೆ ಒಂದ್ ಕಡೆ ನಮ್ಮ ಅಕ್ಕನ ಮಗಳನ್ನು ಕೊಡಬೇಕು ಅನ್ನೋದು ಆಸೆ ಕೂಡ ಇತ್ತು.
ಓಕೆ.
ಚಿಕ್ಕೋಳು, ನನಗಿನ್ನ ತುಂಬ ಚಿಕ್ಕೋಳಿದ್ಲು, ಬಟ್ ಅದು ಕೂಡ ನಮ್ಮ ಮನೆ ಕಡೆ ಇತ್ತು.
ಹ್ಮ್ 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 ಹ್ಮ್
ಅವರು ನಮ್ಮ ತಾಯಿಗೆ ಆ ಮನಸ್ಸಲ್ಲಿ ಇತ್ತು ಅನ್ಸುತ್ತೆ. ನಾನು ನಕ್ಕೊಂಡು ಸುಮ್ಮನಾಗಿದ್ದೆ. ಆದರೆ ನೋಡಿ ಅದು ಹೇಗೆ ಎಳ್ಕೊಂಡು ಹೋಗ್ತದೆ ಇವೆಲ್ಲ ಸಂಬಂಧಗಳು.
ಹ್ಮ್.
ನಾನು ಮುಗಿಯೋ ಟೈಮ್ಗೆ ನಮ್ಮ ಸ್ನೇಹಿತರು, ನಮ್ಮ ದೇವೇಗೌಡರು ಎರಡನೇ ಅಳಿಯ ನನ್ನ ರೂಮ್ಮೇಟ್.
ಹ್ಮ್. Okay okay.
ಅವನು ಜೊತೆನಲ್ಲಿ ಮುಗಿಸಿದ್ವಿ. ನನ್ಕಿನ್ನ ಒನ್ ಇಯರ್ ಸೀನಿಯರ್ ಅವನು.
ಹ್ಮ್ ಹ್ಮ್
ಇಬ್ರು ರೂಮ್ಮೇಟ್ಸ್, 5 ವರ್ಷ ನಾವು ಜೊತೆಲಿದ್ವಿ.
ಹ್ಮ್.
PG ಮಾತ್ರ ಇಬ್ರಿಗೂ ಒಟ್ಟಿಗೆ ಸಿಕ್ತು.
ಓಕೆ.
ಮಂಗಳೂರು ಸೇರ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್.
ಆವಾಗ ಅದಕ್ಕೆ ಮುಂಚಿತವಾಗಿ ಅವನಿಗೂ ಈ ಪ್ರಪೋಸಲ್ ಬರಕ್ ಸ್ಟಾರ್ಟ್ ಆಗಿತ್ತು, ದೇವೇಗೌಡರ ಮಗಳು.
ಹ್ಮ್ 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 ಹ್ಮ್. ಓಕೆ.
ಅವನು ನಕ್ಕೊಂಡು ಇದು ಮಾಡ್ತಾ ಇದ್ದ.
<laughs> ಹ್ಮ್. ಎಸ್.
ಕೊನೆಗೆ ಅವನಿಗೂ ಒತ್ತಡ ಬಂತು, ನೀನ್ ಇಷ್ಟಪಡೋದು ಬಿಡೋದು ಆಮೇಲೆ ನೀನು ಒಂದ್ಸರಿ ನೋಡ್ಬಿಡು, ನೋಡ್ಲಿಲ್ಲ ಅಂದ್ರೆ ನಮ್ಗೆ ತಪ್ಪಾಗತ್ತೆ.
ಹ್ಮ್ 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 ಹ್ಮ್. ಓಕೆ.
ಅವನು ಹೋಗಿ ನೋಡ್ಕೊಂಡು ಬಂದಿದ್ದ.
ಹ್ಮ್ ಹ್ಮ್.
ಆಮೇಲೆ ಅವನು ಮಾತಾಡಬೇಕಾದ್ರೆ, ನೋಡಿ ನಾವೆಲ್ಲ ಹಳ್ಳಿಯಿಂದ ಬಂದಿರೋರು, ನಮಗೆ ನಾವು ಚೆನ್ನಾಗೇನೋ ಓದ್ತಾ ಇದ್ದೀವಿ, ಆದ್ರೆ ಎಲ್ಲೋ ಒಂದ್ ಕಡೆ ಇವತ್ತಿನ ಕಾಲಕ್ಕೆ ಒಂದು ಇನ್ಫ್ಲೂಯೆನ್ಸ್ ಅಂತ ಇಲ್ಲದೆ ಇದ್ರೆ ನಮ್ಗೆ ಬೇಕಾದಂಗೆ ಸೆಟ್ಲ್ ಆಗೋದು ಕಷ್ಟ ಆಗ್ತದೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಗ್ತಾ ಇತ್ತು.
ಹ್ಮ್ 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 ಹ್ಮ್. Okay okay.
ಅವನು ದೇವೇಗೌಡರು ಅವಾಗಿನ ಆಪೋಸಿಷನ್ ಲೀಡರ್ ಆಗಿ ಇದ್ರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ಟೈಮ್ನಲ್ಲಿ ಅವನು ಇನ್ಫ್ಲೂಯೆನ್ಸು ಬೇಕಾಗ್ತದೆ ರವಿ
ಹ್ಮ್ ಹ್ಮ್.
ಅಂತ ಹಿಂಗ್ ಮಾತಾಡ್ತಾ ಇದ್ದ.
ಓಕೆ.
ಸೊ ಇವ್ರು ಬಂದವರೆಲ್ಲರೂ ನಿಂದ ಎಲ್ಲ ಸರಿಯಪ್ಪ, ಯಾವುದು ಎಲ್ಲ ಟೈಮ್ನಲ್ಲೂ ಸಿಗೋದಿಲ್ಲ ಕಣಯ್ಯ ಇದು, ಇವೆಲ್ಲ ಒಂದೊಂದು ನಾವಾಗೆ ಕಳ್ಕೊಳ್ಳೋದಲ್ಲ, ನಿನಗೆ ಮಾರಲ್ ಸಪೋರ್ಟ್ ಇರುತ್ತೆ, ಒಂದು ಇನ್ಫ್ಲೂಯೆನ್ಸ್ ಇರುತ್ತೆ, ನಿನಗೆ ಸಮಾಜದಲ್ಲಿ ಸ್ವಲ್ಪ ಸ್ಥಾನಮಾನಗಳು ಸಿಗ್ತದೆ.
ಹ್ಮ್ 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 ಹ್ಮ್. ಅದೃಷ್ಟ ಬರ್ತಿದೆ ಅಂತ ಲೆಕ್ಕದಲ್ಲಿ ಹೇಳ್ತಿದ್ದಾರೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಊರಲ್ಲಿ ಒಬ್ಬ ಡಾಕ್ಟರ್ ಇದ್ರು, ಗೋಪಾಲಯ್ಯ ಅಂತ. ಅವನು ಬಂದವನು, ಅವನು ಯಾವುದೋ BDAಕ್ಕೆ ಅವನ ಸೈಟ್ ಕೆಲಸಕ್ಕೆ ಅಂತ ಹೇಳಿ ಬಂದು ನಮ್ಮ ಮಾವನ ಹತ್ರ ಹೋಗಿ, ನಾನು ಹೇಳಿದ್ನಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಅವನು ಹೋಗಿ ಬಂದ್ಮೇಲೆ ನನಗೆ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟು, ರವಿ ನಿಂಗೆ ಗೊತ್ತಿಲ್ಲ, ತುಂಬ ಒಳ್ಳೆ ಮನುಷ್ಯ, ಬೇಕು, ನೀನು ಯೋಚನೆ ಮಾಡು ಅಂತೇಳಿ ಒತ್ತಾಯ ಮಾಡಿ ಕೊನೆಗೆ ನೋಡಿ ಹಾಗೆ ಒಪ್ಕೊಂಡೇ ಬಿಟ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ ಹೇಳಿದೆ, ಅವರು ಕೂಡ ತೀರ್ಮಾನ ನಿಂದಪ್ಪ, ಬಟ್ ಒಳ್ಳೆ ಜನ ಇದ್ದಾರೆ,
ಹ್ಮ್ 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 ಹ್ಮ್.
ನಮಗೆ ತೊಂದರೆ ಇಲ್ಲ, ನೀನು ತೀರ್ಮಾನ ಮಾಡು ಅಂದರು.
ಓಕೆ.
ಒಪ್ಕೊಂಡ್ಬಿಟ್ಟೆ.
ಹ್ಮ್ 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 ಹ್ಮ್.
ನಾನು ಆವಾಗ ಹೌಸ್ ಸರ್ಜನ್ನು, ಇನ್ನೂ ಹೌಸ್ ಸರ್ಜನ್ ಇದ್ದಾಗ ಒಪ್ಕೊಂಡಿದ್ದು.
ಓಕೆ.
ಆಮೇಲೆ PGಗೆ
ಓದ್ಬೇಕನ್ನೋಂತ
PG ಮಾಡಲೇಬೇಕು ಅನ್ನೋದಿತ್ತು. ನಾನು ಅವ್ರಿಗೆ ಭಾಳ ಕಟ್ಟುನಿಟ್ಟಾಗಿ ಹೇಳಿದೆ, ನಾನು PG ಮಾಡಲೇಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಏನು ನೀನು PG ಮಾಡಲೇಬೇಕು, ಅದಕ್ಕೆ ಏನಿದ್ರು ನಾವು ಸಹಾಯ ಮಾಡ್ತಾರೆ, ನೀನೇನು ಅದಕ್ಕೇನು ತಲೆ ಕೆಡಿಸ್ಕೋಬೇಡ ಎಲ್ಲ ಹೇಳಿದ್ರು.
ಹ್ಮ್ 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 ಹ್ಮ್.
ಆಯಿತು ಅಂತಂದು ಒಪ್ಕೊಂಬಿಟ್ಟೆ.
ಸರಿ.
PG interview ಬಂತು, ಸೀಟು ನನಗೆ
ಹ್ಮ್.
ಮಂಗಳೂರಲ್ಲಿ ಫಸ್ಟ್ ಸಿಕ್ತು, MS general surgery.
Okay. But ಮಂಗಳೂರು ವಿಚಾರದಲ್ಲೂ ಕೂಡ ಸಾಕಷ್ಟು ನಿಮ್ಗೆ ರೋಚಕತೆಗಳು ನಡೆದಿದಾವೆ ಅಂತ ಕೇಳ್ಪಟ್ಟೆ ಸರ್.
ನಾನು ಅಲ್ಲಿಗೆ ಮಂಗಳೂರಿಗೆ ಹೋಗಿ, ಹೌದು, ಅಲ್ಲಿ ಏನಾಯ್ತು, ಮಂಗಳೂರಿಗೆ ಹೋಗಿ ಕಾಲೇಜಿಗೆ ಸೇರ್ಕೊಂಡ.
ಹ್ಮ್
ಅಲ್ಲಿ 3 ವರ್ಷದ ಕೋರ್ಸು, ನಮ್ಮ ಸೀನಿಯರ್ಸು ಇರ್ತಾರೆ MS ಅಲ್ಲಿ.
ಹ್ಮ್ ಹ್ಮ್. ಓಕೆ.
ಸೀನಿಯರ್ ಒಬ್ಬ ಇದ್ದವನು ನಮ್ಮನ್ನ ಬಹಳ ಕೇವಲವಾಗಿ ನೋಡೋಣ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಮಾತಾಡಬೇಕಾದ್ರೆ ಕಿಚಾಯಿಸಿ, ಇವರೆಲ್ಲ ಘಟ್ಟದ ಮೇಲಿನವರು ಎಲ್ಲ ದಾವಣಗೆರೆ ಕಾಲೇಜಲ್ಲಿ ಕಾಪಿ ಹೊಡ್ಕೊಂಡು ಪಾಸಾಗಿ ಬಂದ್ಬಿಟ್ಟಿದ್ದಾರೆ ಅಂತ ಅಂದ.
ಹ್ಮ್ ಹ್ಮ್ ಹ್ಮ್. ಹ್ಮ್. <laughs> ಓಕೆ.
ಸೊ ಅದು ನನಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್.
ಅವನು ಸೀನಿಯರ್ ಎಕ್ಸಾಮ್ ಗೋಯಿಂಗು, ನಮ್ಗೇನಾದರೂ ಚಾನ್ಸ್ಗಳು ಸಿಗಬೇಕು ಅಂತ ಅಂದರೆ ಅವ್ರನ್ನ ಎದುರಾಕೊಳ್ಳೋಂಗೆ ಇಲ್ಲ, ಸೀನಿಯರ್ ಜೊತೆ ಚೆನ್ನಾಗೇ ಇರಬೇಕು.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ನಾನು ಯಾವುದನ್ನು ಕೇರೆ ಮಾಡಲಿಲ್ಲ, ಅವನ ಜೊತೆ ಜಗಳಕ್ಕೆ ನಿಂತ್ಬಿಟ್ಟೆ.
ಹ್ಮ್ ಹ್ಮ್. ಓಕೆ.
ಜೋರು ಜೋರು ಜಗಳ ಆಯಿತು, ಇರೋದಕ್ಕೆ ಕಸಿವಿಸಿ ಆಯಿತು.
ಹ್ಮ್ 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 ಹ್ಮ್.
ಒಂದು ಅದಕ್ಕಿಂತ ಹೆಚ್ಚಾಗಿ ನಾನು ಅದನ್ನ ಹೆಂಗೋ ಸಹಿಸ್ಕೊತಾ ಇದ್ನೇನೋ, ಅದಕ್ಕಿಂತ ಹೆಚ್ಚಾಗಿ ಅವಾಗ 700 ರೂಪಾಯಿ ಸ್ಟೈಫಂಡ್ ಬರೋದು.
ಹ್ಮ್ ಹ್ಮ್. ಓಕೆ.
ಅಲ್ಲಿ ಹಾಸ್ಟೆಲ್ದು ಎಲ್ಲ ಸೇರಿದ್ರೆ 1000 ರೂಪಾಯಿ ಬರೋದು, 300 ರೂಪಾಯಿ ಶಾರ್ಟೇಜ್ ಆಗೋದು.
ಇನ್ನ 300 ರೂಪಾಯಿ ಶಾರ್ಟೇಜು. ಹ್ಮ್
ಅದ್ರ ಮಧ್ಯದಲ್ಲಿ ನಾನು ಮತ್ತೆ ಬೆಂಗಳೂರಿಗೆ ಬಂದು ಹೋಗ್ಬೇಕು, ಮಾವನ ಮನೆ ಇಲ್ಲಿ ಹೆಂಗಪ್ಪ ಎಂಗೇಜ್ ಆಗಿತ್ತು ಅಷ್ಟೊತ್ತಿಗೆ, ಹೆಂಗಪ್ಪ ಮಾಡೋದು ಅಂತೇಳಿ ಅದೊಂದು ಯೋಚನೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಆಲ್ರೆಡಿ ಎಂಗೇಜ್ ಆಗಿತ್ತಲ್ಲ. ಓಕೆ. ಹ್ಮ್ ಹ್ಮ್. ಹ್ಮ್
ನಾನು Then ಇಲ್ಲ, ಈ ಖರ್ಚಾದರೆ ನನ್ನ ಕೈನಲ್ಲಿ ಆಗಲ್ಲ, ಇದು ಕಾಸ್ಟ್ಲಿ ಆಗುತ್ತೆ ಅಂತೇಳಿ ಹೆಂಗಾರ ಮಾಡಿ ನೆಕ್ಸ್ಟ್ ರೌಂಡ್ಗಾದ್ರೂ ಟ್ರಾನ್ಸ್ಫರ್ ಮಾಡಿ ಮೈಸೂರಿಗೆ ಅಂತ ಕೇಳಿದ್ವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಆವಾಗ ಇಲ್ಲ, ಹುಬ್ಳಿನಲ್ಲಿ ಒಂದು ಖಾಲಿ ಆಗ್ತಾ ಇದೆ, ಹುಬ್ಳಿಗೆ ಕೊಡ್ತೀವಿ.
ಹ್ಮ್. ಓಕೆ.
ಹೆಂಗಾರ ಅಲ್ಲಿ ಹತ್ಲಾಗ ಹುಬ್ಳಿ ಗೌರ್ಮೆಂಟ್ ಕಾಲೇಜು ಅಂತ ಹೇಳಿ ಅಲ್ಲಿಗೆ ತಗೊಂಡೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನನಗೆ 700 ರೂಪಾಯಿ ಸ್ಟೈಫಂಡಲ್ಲಿ 300 ರೂಪಾಯಿನಲ್ಲಿ ನಂದು ಮೆಸ್ ಬಿಲ್ಲು ಎಲ್ಲ ಮುಗ್ದೋಗೋದು.
ಹ್ಮ್ ಹ್ಮ್. ಓ, ಎಲ್ಲ ಕ್ಲಿಯರ್ ಆಗ್ತಾ ಇತ್ತು.
ಮೆಸ್ ಬಿಲ್ ಎಲ್ಲ ಕಟ್ಟು 300 ರೂಪಾಯಿನಲ್ಲಿ ಆಗೋಗೋದು ಹುಬ್ಳಿ ಕಾಲೇಜಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು 400 ರೂಪಾಯಿ ಉಳಿಯೋದು.
ಹ್ಮ್.
ಆವಾಗ ಒಂದು ಸಾರಿ ಬಂದು ಹೋದರೆ 120 ರೂಪಾಯಿ ಖರ್ಚಾಗೋದು ಬೆಂಗಳೂರಿಗೆ.
ಓಕೆ. ಹ್ಮ್.
ಅದು ಸಾಕಪ್ಪ, ಹೆಂಗೋ ಬಂದು ಹೋಗೋಕ್ಕಾಗತ್ತೆ.
ಮ್ಯಾನೇಜ್ ಆಗ್ತಾ ಇದೆ ಅಂತ.
I was quite happy.
Okay.